ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು, ಯಾವ ವಿಷಯವನ್ನು ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಅಂತಂದರೆ ಧ್ಯಾನ. ಧ್ಯಾನದಲ್ಲಿ ಧನಾ ಧನಾತ್ಮಕ ವಾಕ್ಯಗಳು ಕೂಡ ಒಂದು ಧ್ಯಾನನೇ ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಮೆಡಿಟೇಷನ್ನು, ಧ್ಯಾನ ಅಂತ ನಾವು ಏನು ಅಂದ್ಕೊಂಡ್ಬಿಡ್ತೀವಿ, ಎಲ್ಲೋ ಒಂದು ಕಡೆ ಕೂತ್ಕೊಂಡ್ಬಿಡೋದು, ಯಾವುದೋ ಒಂದು ದೇವರನ್ನೋ ಅಥವಾ ಯಾವುದೋ ಒಂದು ವಿಗ್ರಹವನ್ನು, ಒಂದು ವಸ್ತುವನ್ನು ಧ್ಯಾನ ಮಾಡ್ತಾ ಕೂತ್ಕೊಳ್ಳೋದು ಅಂತ ಅಂದ್ಕೊಂಡಿರ್ತೀವಿ. ಧ್ಯಾನದಲ್ಲಿ ಬಹಳ ಬ್ರಾಡಾಗಿ ಹೇಳಬೇಕು ಅಂತಂದರೆ ಎರಡು ಗುಂಪುಗಳು ಬರುತ್ತೆ ಬಂಧುಗಳೇ. ಒಂದು ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತಂದರೆ ನಮ್ಮ ಪ್ರಾಪಂಚಿಕ ಸುಖ ದುಃಖಗಳನ್ನು ಪಡೆಯಬೇಕಾದರೆ, ನಮ್ಮ ಅಭೀಷ್ಟಗಳು ಆಸೆಗಳು ಈಡೇರಬೇಕಾದ್ರೆ ಮಾಡುವಂತಹ ದಾನ ಕ್ರಿಯೇಟಿವ್ ವಿಜುವಲೈಸೇಷನ್. ಇನ್ನೊಂದಿದೆ ಆಧ್ಯಾತ್ಮಿಕ. ಈಗ ನೋಡಿ, ಹೆಸರು ಹೇಳಬೇಕಂದ್ರೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಆರೋಗ್ಯ ಬೇಕು ಅಂತಂದಾಗ ಕ್ರಿಯೇಟಿವ್ ವಿಜುವಲೈಸೇಷನ್ನ ಮಾಡ್ಕೋಬೇಕು. ಆಧ್ಯಾತ್ಮಿಕ ಬರಬೇಕು ಅಂದಾಗ ಪ್ಯಾಸಿವ್ ಮೆಡಿಟೇಷನ್. ಪ್ಯಾಸಿವ್ ಅಂತಂದರೆ ಅಲ್ಲಿ ಯಾವ ದೇವರುಗಳನ್ನು ಕೂಡ ನಾವು ಕಲ್ಪನೆ ಮಾಡ್ಕೋಬೇಕಾಗಿಲ್ಲ, ಅದರದ್ದೇ ಒಂದು ಬೇರೆ ಒಂದು ಸಿಸ್ಟಮ್ ಇದೆ. ಆ ರೀತಿ ಮಾಡಿದಾಗ ಆಧ್ಯಾತ್ಮಿಕವಾಗಿ ಹುಚ್ಚು ಕುದುರೆ ಥರ ಹೊಡ್ತಿರುವಂತಹ ಮನಸ್ಸನ್ನು ತಹಬಂದಿಗೆ ತಂದು ನಮ್ಮದು ಬೇರೆ ಕಡೆ ಆಧ್ಯಾತ್ಮಿಕ ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ಬೋದು. ಇವತ್ತು ನಾವು ಆಧ್ಯಾತ್ಮಕ್ಕಿಂತ ಆರೋಗ್ಯದ ಕಡೆ ಗಮನ ಕೊಡೋಣ. ಆರೋಗ್ಯವನ್ನು ಹೇಗೆ ನಾವು ಸರಿ ಮಾಡ್ಕೊಳ್ಳೋದು? ಆರೋಗ್ಯ ಸರಿ ಮಾಡ್ಕೊಳ್ಳೋಕ್ಕೆ ಧ್ಯಾನದಲ್ಲಿ ನಾನಾ ವಿಧಿಗಳಿದೆ. ಅದರಲ್ಲಿ ನಮ್ಮ ಜೀವನಕ್ಕೆ ಬಹಳ ಹತ್ತಿರವಾಗಿ ಹಾಗೆ ರಿಸಲ್ಟ್ ಓರಿಯೆಂಟೆಡ್, ನಿಮಗೆ ಒಂದು ಫಲವನ್ನು ತಕ್ಷಣ ಕೊಡುವಂತಹ ಒಂದು ವಿಧಾನವೇ ಕ್ರಿಯೇಟಿವ್ ವಿಜುವಲೈಸೇಷನ್ ಅಥವಾ ಧನಾತ್ಮಕ ವಾಕ್ಯಗಳನ್ನು ಉಪಯೋಗಿಸಿ ಮಾಡುವಂತಹ ಧ್ಯಾನ. ಇದಕ್ಕೆ ನಾವು ಕನ್ನಡದಲ್ಲಿ ಕಲ್ಪಧ್ಯಾನ ಅಂತ ಕೂಡ ಹೇಳ್ತೀವಿ. ಕಲ್ಪ ಅಂತಂದರೆ ಕಾಲ್ಪನಿಕ, ನಾ ಇಮ್ಯಾಜಿನೇಷನ್ ಮಾಡಿಕೊಡುವಂತಹ ಒಂದು ಧ್ಯಾನ. ಇದಕ್ಕೇನಂತಂದರೆ ಒಂದು ನಿರ್ದಿಷ್ಟ ಗುರಿ ಇರುತ್ತೆ, ಚಿಕ್ಕ ಚೊಕ್ಕ ವಾಕ್ಯಗಳು ಬೇಕಾಗತ್ತೆ. ಆಮೇಲೆ ಈ ಗುರಿಯನ್ನು ಆಗಲೇ ನಾನು ಸಾಧಿಸಿದ್ದೀನಿ ಅಂತ ಹೇಳ್ಕೊಂತಹ ಅಂಥ ಮನೋದಾರ್ಢ್ಯತೆ ಬೇಕಾಗಿರುತ್ತೆ. ನಮ್ಮ ನಡೆ ನುಡಿ ಭಾವನೆಗಳು ಕೂಡ ಹಾಗೇ ಇರಬೇಕು. ಕೇಳ್ಬೋದು ನೀವು, ಹೆಂಗೆ ಇವೆಲ್ಲ ಏನೇನೋ ಹೇಳ್ಬಿಟ್ರಿ, ನಮ್ಗೆ ಹೆಂಗೆ ಅರ್ಥ ಆಗ್ತಿಲ್ಲ. ನಾನೊಬ್ಬ ಡಾಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ, ಅದು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ ಆಸೆ ಇರುತ್ತೆ. ನಾವೇನು ಅನ್ಕೋಬೇಕು, ಪ್ರತಿ ದಿವಸ ಕೂಡ ಕಲ್ಪಧ್ಯಾನದಲ್ಲಿ ಒಂದು ನಿರ್ದಿಷ್ಟ ಗುರಿ, ಇವನ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅನ್ನೋದು ನನ್ನ ಗುರಿ. ಚಿಕ್ಕ ಚೊಕ್ಕ ವಾಕ್ಯ, ಒಂದೂವರೆ ಪೇಜ್ ನಾವು ಬರೀಬೇಕಾಗಿಲ್ಲ. ನಾನು ಒಬ್ಬ ಸಿ ಎ ಆಗಬೇಕು ಸಾಕು, ಒಂದು ಮೂರು ಪದಗಳು ಮುಗೀತು. ಆಮೇಲೆ ಈ ಗುರಿಯನ್ನು ಈಗಾಗಲೇ ಸಾಧಿಸಿದ್ದೇನೆ ಅಂದರೆ already become a chartered accountant ಅಂತ ಅಂದ್ಕೊಂಡ್ಬಿಟ್ಟು ನಾವು ಮನೆ ಕಲ್ಪನೆಗಳಲ್ಲಿ ನಮ್ಮ ಮನೆ ಮುಂದೆ ಒಂದು ಬೋರ್ಡ್ ಕೂಡ ಹಾಕ್ಕೊಂಡಿರ್ತೀವಿ, ನಮ್ಮ ಹೆಸರು ಕೆಳಗಡೆ ಚಾರ್ಟೆಡ್ ಅಕೌಂಟೆಂಟ್ ಅಂತ ಅಂದ್ಬಿಟ್ಟು. ಆ ಕಲ್ಪನೆಯೇ ನಮ್ಮ ಒಂದು ರೀತಿ ಖುಷಿ ಕೊಡುತ್ತೆ. ಅಷ್ಟೇ ಅಲ್ಲ, ನಮ್ಮ ನಡೆ ನುಡಿಗಳು ಕೂಡ.
ನಾವು ಏನೇ ಕೆಲಸ ಮಾಡೋಕ್ಕೋದಾಗ ಯಾರೋ ಬಂದ್ಬಿಟ್ಟು ಯಾವುದೋ ಡ್ರಾಮಾ ನೋಡೋಕೋಣ, ಫಿಲ್ಮ್ ನೋಡೋಕೆ ಕರೀತಾರೆ. ನಮ್ಮ ಮನಸ್ಸು ಹೇಗಿರಬೇಕು? ಒಬ್ಬ ನಾ ಸಿ ಎ ಆಗೋನು ಆಗಿರೋನು, ಸೊ ನನ್ನ ಒಂದು ಗತ್ತು ಗಾಂಭೀರ್ಯ, ಆ ಒಂದು ಹುದ್ದೆಗೆ ತಕ್ಕಂತಹ ನನ್ನ ನಡವಳಿಕೆಗಳು ಅದಕ್ಕೆ ತಕ್ಕಂಗಿರಬೇಕು ಅಂದ್ಬಿಟ್ಟು ಇಂಗ್ಲೀಷ್ ಜರ್ನಲಿಸಮ್ ಓದ್ಕೊಳ್ಳೋದು, ಬೇರೆ ಒಂದು ಅಂತಾರಾಷ್ಟ್ರೀಯ ಪುಸ್ತಕಗಳನ್ನು ಓದೋದು, ಚಾರ್ಟೆಡ್ ಅಕೌಂಟ್ ಅಕೌಂಟಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ವಿಶ್ಲೇಷಣೆ ಮಾಡೋದು, ಕೆ ಬೇರೆಯವರು ವಿಶ್ಲೇಷಣೆ ಮಾಡಿದ್ದನ್ನು ಗಮನಿಸೋದು. ಅಂದರೆ ನಮ್ಮ ಥಾಟ್ ಪ್ಯಾಟರ್ನ್ ಏನಿದೆ, ಆಲೋಚನಾ ತರಂಗಗಳು ನಮ್ಮ ಗುರಿಯ ಕಡೆಗೆ ಇರಬೇಕು. ಅಥವಾ ನೀವು ಡಾಕ್ಟರ್ ಆಗಬೇಕು ಅಂತಿದ್ದರೆ ಮನುಷ್ಯನ ದೇಹದ ಬಗ್ಗೆ ಇರುವಂತಹ ಪುಸ್ತಕಗಳನ್ನು ಓದ್ತೀರಾ, ಅಥವಾ ಇನ್ನೊಬ್ಬರು ಆ ಫೀಲ್ಡಲ್ಲಿ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳನ್ನು ಒಂದು ಮಾಡೆಲ್ ಆಗಿಟ್ಕೊಂಡು ಅದನ್ನು ಮುಂದುವರಿರಿ. ಬೇಡ, ಒಬ್ಬ ಆರ್ಟಿಸ್ಟ್ ಅಂತ ನೋಡ್ತೀವಿ, ನಿಮ್ಗೆ ಆರ್ಟಿಸ್ಟಿಕ್ ಇಷ್ಟ ಇರುತ್ತಂತೆ, ನಿಮ್ಮ ಗುರಿ ಒಂದು ಕಲಾವಿದ ಆಗಬೇಕು ಅಂತಿರುತ್ತೆ. ಆ ಕಲಾವಿದರಲ್ಲಿ ಎಷ್ಟು ಜನ ಟಾಪ್ ಇರ್ತಾರೆ, ಈಗೇನೆಲ್ಲ ಗೂಗಲಲ್ಲಿ ಎಲ್ಲ ಸಿಗುತ್ತೆ ನಿಮಗೆ, top ten person in the artist field ಅಂತ, top ten in the medical field, ಈ ಥರ ತೊಗೊಳ್ಳಿ. ತೊಗೊಂಡು ನಿಮ್ಮ ಗುರಿಯನ್ನು ಸರಿಯಾಗಿ ನಿರ್ಧಾರ ಮಾಡಿಕೊಳ್ಳಿ. ಗುರಿಯನ್ನು ನಿರ್ಧಾರ ಮಾಡುವಾಗ ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ, ಹಾಗೆಯೇ ನಿಮ್ಮ ಮನೋದಾಢ್ಯತೆ ಎಲ್ಲವನ್ನು ಕೂಡ ಗಣನೆ ಮಾಡಿ ಒಂದು ಸತಿ ನಿರ್ಧಾರ ಮಾಡ್ಕೋಬೇಕು ಬಂಧುಗಳೇ. ನಾವು ಮಾಡ್ತಾ ಇರೋದು ಧ್ಯಾನ. ಧ್ಯಾನ ಮಾಡಬೇಕಾದ್ರೆ ಇವೆಲ್ಲ ಮೊದಲ ಹಂತ. ಒಂದು ನಿರ್ಧಾರ ಮಾಡ್ಕೊಂಡ ಮೇಲೆ ಆಮೇಲೆ ಅದನ್ನು ಸುಲಭವಾಗಿ ನೀವು ಕರಗತ ಮಾಡ್ಕೋಬಹುದು. ಆ ಟ್ರಿಕ್ಕನ್ನು ನಾನೀಗ ಹೇಳ್ಕೊಡ್ತೀನಿ ನಿಮಗೆ. ಮನಸ್ಸಿನಲ್ಲಿ ನಿಮಗೆ ಗೊತ್ತಿದೆ, ಬಾಹ್ಯ ಪ್ರಜ್ಞೆ, ಅಂತಃ ಪ್ರಜ್ಞೆ ಅಂತ ಎರಡಿರುತ್ತೆ. ಮನಸ್ಸಿನಲ್ಲಿ ಎರಡು ಭಾಗ. ಬಾಹ್ಯ ಪ್ರಜ್ಞೆ ಅಂದರೆ ನಾವು ಹೊರಗಡೆ ನೋಡ್ತಾ ಇರ್ತೀವಿ, ಯಾರೊಬ್ಬ ಚಾರ್ಟೆಡ್ ಅಕೌಂಟ್ ಚೆನ್ನಾಗಿ ದುಡ್ಡು ಅರ್ನ್ ಮಾಡ್ತಾ ಇರ್ತಾನೆ, ಓ ನಾನು ಅದೇ ಥರ ಆಗ್ಬಿಡಬೇಕು, ಒಂದು ಸ್ಥಾನ ಗೌರವ ಸಿಗುತ್ತೆ. ಅಥವಾ ಒಂದು ಡಾಕ್ಟ್ರ್ ಆಗಬೇಕು, ಜನಗಳ ಸೇವೆ ಮಾಡ್ಬೋದು, ಒಬ್ಬ ಆರ್ಟಿಸ್ಟಿಕ್ ಆಗ್ಬೋದು, ಮನಸ್ಸಿಗೆ ನನಗೂ ಸಂತೋಷ ತಗೊಂಡು ಮತ್ತೊಬ್ಬರಿಗೂ ಸಂತೋಷವನ್ನು ಹಂಚಬಹುದು. ಹೀಗೆ ನಿಮಗೆ ಬಾಹ್ಯ ಪ್ರಜ್ಞೆ ನಿಮ್ಗೆ ಏನು ಮಾಡುತ್ತೆ, ನಿಮ್ಮ ಮನಸ್ಸಿನಲ್ಲಿ ಒಂದು ಡ್ರಾಯಿಂಗ್ ಥರ ಒಂದು ನೀಲ ನಕ್ಷೆಯನ್ನು ಮನಸ್ಸಿನ ಆಳದಲ್ಲಿ ಕ್ರಿಯೇಟ್ ಮಾಡಿರುತ್ತೆ. ಎಲ್ಲರಿಗೂ ಎಲ್ಲನೂ ಆಗಬೇಕು ಅಂತ ಸಾಧ್ಯನೂ ಇಲ್ಲ, ಎಲ್ಲರಿಗೂ ಇಷ್ಟನೂ ಆಗೋದಿಲ್ಲ. ಕಾರಣ ಅವರು ತಗೊಳ್ಳೋಂಥ ಆಹಾರ, ಅವರ ಮನೆಯ ಎನ್ವಿರಾನ್ಮೆಂಟು, ಅವರ ಒಂದು ಆರ್ಥಿಕ ಪರಿಸ್ಥಿತಿ ಅವರನ್ನು ಆ ರೀತಿ ಆಲೋಚನೆ ಮಾಡೋಕ್ಕೆ ಪ್ರೇರೇಪಿಸುತ್ತೆ. ಯಾವಾಗ ಬಾಹ್ಯ ಪ್ರಜ್ಞೆಯಲ್ಲಿ ನೀವೊಂದು ಕೆ ಫಾರ್ ಒಂದು ಒಂದು ಉದಾಹರಣೆ ತಗೋಣ, ಚಾರ್ಟೆಡ್ ಅಕೌಂಟೆಂಟೇ ತಗೋಣ. ಬಾಹ್ಯ ಪ್ರಜ್ಞೆಯಲ್ಲಿ ನೀವು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ ಒಂದು ಗುರಿಯನ್ನು ನಿರ್ಧಾರ ಮಾಡ್ಕೊಂಡಿರ್ತೀರ. ಆ ನಂತರ ಪದೇ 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 ಅದೇ ವಿಷಯವನ್ನು ನೀವು ಮೆಲುಕು ಹಾಕ್ತಾ ಇದ್ದಾಗ ನಮ್ಮ ದೇಹದ ಒಂದು ಸಿಸ್ಟಮ್ ಹೇಗಿದೆ ಅಂತಂದರೆ, ಬಾಹ್ಯ ಪ್ರಜ್ಞೆಯಲ್ಲಿ ಯಾವ ವಿಷಯವನ್ನು ಪದೇ ಪದೇ ಮೆಲುಕು ಹಾಕ್ತಾ ಇರ್ತೀವೋ ಅದು ನಮ್ಮ ಅಂತರಾಳದಲ್ಲಿರುವಂಥ ಅಂತಃಪ್ರಜ್ಞೆಯ ಒಳಗಡೆ ಇಳಿಯುತ್ತೆ. ಇದು ಬರೀ ಚಾರ್ಟೆಡ್ ಅಕೌಂಟೆಂಟ್ ಅಂತಲ್ಲ, ಯಾವುದೇ ವಿಷಯ ಇರ್ಬೋದು. ನಾನು ಸಮಯದ ಒಂದು ಅಭಾವದಿಂದ ಕೇವಲ ಒಂದು ಎರಡು ಉದಾಹರಣೆಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಯಾವುದನ್ನು ಬೇಕಾದ್ರೂ ನೀವು ಸೇರಿಸ್ಕೊಳ್ಳಿ, ಯಾವ ಫೀಲ್ಡ್ ಬೇಕಾದ್ರೂ ನೀವು ಹಾಕೋಬೋದು. It is a open gadget ಅಂತ ಹೇಳ್ತೀವಲ್ಲ, ಆ ಥರ.
ಸಿ ಎ ಆಗಬೇಕು ಅಂತ ನಿರ್ಧಾರ ಮಾಡಾಗಿದೆ. ನನ್ನ ಹಾವ ಭಾವಗಳು, ನಡೆ ನುಡಿಗಳು, ಓದುವುದು, ಬರೆಯುವುದು ಎಲ್ಲವನ್ನು ಕೂಡ ಆ ಕಡೆಗೆ ನಾನು ಕಾನ್ಸಂಟ್ರೇಟ್ ಮಾಡಿರ್ತೇನೆ. ಯಾವಾಗ ಪದೇ ಪದೇ ಬಾಹ್ಯ ಪ್ರಜ್ಞೆಯಲ್ಲಿ ಪದೇ ಪದೇ ಆ ವಿಷಯದ ಬಗ್ಗೆ ನಾನು ಮೆಲುಕು ಹಾಕ್ತಿರ್ತೀವೋ, ನಮಗೇ ಗೊತ್ತಿಲ್ಲದಿದ್ದಂಗೆ ಅದು ನಮ್ಮ ಅಂತಃಪ್ರಜ್ಞೆಯ ಒಳಗಡೆ ಇಳಿತಾ ಹೋಗುತ್ತೆ. ಅದನ್ನೇ ಸಬ್ ಕಾನ್ಷಿಯಸ್ ಮೈಂಡ್ ಅಥವಾ ಸೂಪರ್ ಕಾನ್ಷಿಯಸ್ ಮೈಂಡ್ ಅಂತ ಏನೇನೋ ಹೇಳಿ ಪದಗಳನ್ನು ಉಪಯೋಗಿಸ್ತೀವಿ. ಯಾವಾಗ ಒಂದು ಸತಿ ಒಳಗೆ ಹೋಗ್ಬಿಡುತ್ತೋ ಅದು ಒಂದು ಮಗುವಿನ ಥರ ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು. ಅದು ಒಳ್ಳೆಯದು ಕೆಟ್ಟದು ಯಾವುದೂ ಆಲೋಚನೆ ಮಾಡೋದಿಲ್ಲ. ಯಾ ಪದೇ ಪದೇ ಮೆಲುಕು ಹಾಕ್ತಿರುವಂತಹ ಒಂದು ವಸ್ತು ತಲೆ ಒಳಗಡೆ ಏನಿರುತ್ತೆ ಬಾಹ್ಯ ಪ್ರಜ್ಞೆಯಲ್ಲಿ, ಅದನ್ನು ತಾನು ತಗೊಂಡು ಅದನ್ನು ಕಾರ್ಯರೂಪಕ್ಕೆ ತರುತ್ತೆ. ಇದರ ಜೊತೆಗೆ ಇದು ನಮ್ಮ ದೇಹದಲ್ಲಿ ನಡೆಯುವಂತಹ ಪ್ರಕ್ರಿಯೆ. ಈ ಬ್ರಹ್ಮಾಂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಸೂಕ್ಷ್ಮವಾಗಿದೆ ಅಂತಂದರೆ, ಯಾವಾಗ ಪದೇ ಪದೇ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಮ್ಮ ಒಂದು ಸುಪ್ತ ಪ್ರಜ್ಞೆಯಲ್ಲಿ ಯಾವುದೇ ವಿಷಯ ತ ಹೊಕ್ಕಾಗ ಏನಾಡುತ್ತೆ, ಹೊರಗಡೆ ಇರುವಂತಹ ಬ್ರಹ್ಮಾಂಡ ಅದಕ್ಕೆ ಸ್ಪಂದಿಸುತ್ತೆ. ಎಷ್ಟೋ ಸತಿ ನಿಮಗೆ ಗೊತ್ತಿರ್ಬೋದು, ಯಾವುದೋ ಒಂದು ಟೂ ವೀಲರು ಏನೋ ಇಟ್ಕೊಂಡಿರ್ತೀರ, ನೀವು ಪಾರ್ಕಿಂಗ್ ಹೋಗ್ತಿರೋ ಟೈಮಲ್ಲಿ ಅಲ್ಲಿ ಜಾಗಕ್ಕೆ ಹೋಗೋಷ್ಟರೊಳಗೆ ಆ ಜಾಗ ಫುಲ್ ಆಗಿದ್ದರೂ ಕೂಡ ಯಾವುದೋ ಒಂದು ವ್ಯಕ್ತಿ ಆ ಜಾಗ ಖಾಲಿ ಮಾಡಿಕೊಟ್ಟು ನಿಮಗೆ ಆ ಜಾಗ ಮಾಡಿಕೊಟ್ಟಿರ್ತಾನೆ ಅಲ್ಲಿ. ಎಷ್ಟೋ ಸತಿ ಸಿನಿಮಾಗಳಿಗೆ ಹೋಗಿದ್ದಾಗ ಹೀಗಾಗಿರುತ್ತೆ. ಅದು ನಿಮ್ಮ ಮನಸ್ಸು, ಏ ಯಾರಿದ್ರೂ ಕೂಡ ಯಾರೊಬ್ಬರು ಬಿಡ್ತಾರಪ್ಪ ಜಾಗ ನನಗೆ ಅಂತ ಬಲವಾಗಿ ಏನು ನಂಬಿರ್ತೀರಲ್ಲ, ಅದು ನಿಮಗೆ ಮಾರ್ಗದರ್ಶನವನ್ನು ಕೊಡುತ್ತೆ. ಎಷ್ಟೋ ಸತಿ ಡಾಕ್ಟ್ರ್ ಹತ್ರ ಹೋಗಿರ್ತೀರ, ತುಂಬ ಜನ ಒಂದು ಇಪ್ಪತ್ತು ಮೂವತ್ತು ಜನ ಇರ್ತಾರೆ. ಆದರೆ ನಿಮ್ಮ ಅದಮ್ಯ ಒಂದು ಇರುತ್ತೆ, ನನಗೆ ಇನ್ನೂ ಬೇರೆ ಬೇರೆ ಕೆಲಸ ಇದೆ, ಅಲ್ಲೇನು ಬಿಡು ಪರವಾಗಿಲ್ಲ, ಎಲ್ಲ ಗೊತ್ತಿರೋರು, ಹೋದ ತಕ್ಷಣ ಯಾರೋ ಒಬ್ಬರು ಜಾಗ ಮಾಡ್ಕೊಂಡ್ಬಿಡ್ತಾರೆ ಅಂತ ನಿಮ್ಮ ಒಂದು ಸುಪ್ತ ಮನಸ್ಸಲ್ಲಿ ಒಂದು ಪಾಸಿಟಿವ್ ಥಿಂಕ್ ಇದ್ದರೆ ಏನಾಗ್ಬಿಡುತ್ತೆ, ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ನಿಮ್ಮ ಮುಂದೆ ಇದ್ದ ನಾಲ್ಕು ಜನ ಆಮೇಲೆ ಬರ್ತೀನಿ ಅಂತ ಹೊರಟೋಗಿರ್ತಾರೆ, ನೀವು ಮುಂದೆ ಬರ್ತೀರಾ. ಅಥವಾ ಆ ಡಾಕ್ಟ್ರು ಗೊತ್ತಿದ್ದರು, ಓ ಬನ್ನಿ ಬನ್ನಿ ಇವತ್ತು ಬಂದ್ರ ಅಂತ ಅವ್ರು ನಿಮ್ಮನ್ನು ಮುಂಚೆ ಕರೀತಾರೆ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಆಗಿರುತ್ತೆ. ಆದರೆ ನಾವು ಗಮನಿಸಿರೋದಿಲ್ಲ. ಯಾವತ್ತೋ ಒಂದು ದಿವಸ ಆದಾಗ ಆ ಕ್ಷಣಕ್ಕೆ ಖುಷಿಯಾಗುತ್ತೆ. ಆದರೆ ಸತತವಾಗಿ ನಮ್ಮ ಎಲ್ಲ ಕೆಲಸಗಳನ್ನು ಕೂಡ ನಾವೇ ಮಾಡ್ಕೊಳಕ್ಕಾಗ್ಬಿಟ್ಟಾಗ ಏನಾಗುತ್ತೆ, ಒಂದು ಕಾಮಧೇನು ಕಲ್ಪವೃಕ್ಷದ ಕಥೆ ಆಗ್ಬಿಡುತ್ತೆ. ಆವಾಗ ಮನಸ್ಸಿನಲ್ಲಿ ಸತತವಾಗಿ ಸೋಲುಗಳಾಗ್ತಿದ್ದಾಗ ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾನೆ. ಸತತವಾಗಿ ಸಣ್ಣ ಸಣ್ಣದೇ ಆಗಲಿ ಪಾಸಿಟಿವ್ ಆಗಿ ನಿಮಗೆ ಮೆಟ್ಲು ಹತ್ತಾ ಹತ್ತಾ ಹೋಗ್ತಿರುವಾಗ ಮನುಷ್ಯ ಉನ್ನತ ಸ್ಥಿತಿಗೆ ಹೋಗ್ತಾನೆ. ಯಾವ ಮನುಷ್ಯನ ಜೀವನದಲ್ಲಿ ಪ್ರತಿಯೊಂದು ಕೆಲಸಗಳು ಆಗ್ತಾ ಆಗ್ತಾ ಇರುತ್ತೆ, ಅವನು ಎಲ್ಲರಿಗಿಂತ ಕೂಡ ಒಂದು ಕಠೋರ, ವಜ್ರಾದಪಿ ಕಠೋರತಿ ಅಂತ ಹೇಳ್ತೀವಲ್ಲ, ವಜ್ರದಂತೆ ಕಠೋರವಾಗುತ್ತೆ. ಅಂದರೆ ಅವನು ಅಷ್ಟು ಸ್ಟ್ರಾಂಗ್ ಆಗಿಬಿಡ್ತಾನೆ. ಒಬ್ಬ ಮನುಷ್ಯ ಸ್ಟ್ರಾಂಗ್ ಆಗೋದು ಅವಶ್ಯಕತೆ ಇದೆಯಾ? ಹೌದು. ಯಾವಾಗ ಒಬ್ಬ ಮನುಷ್ಯ ಸ್ಟ್ರಾಂಗ್ ಆಗ್ತಾನೆ, ಅವನ ದೃಢ ನಿರ್ಧಾರಗಳಿರುತ್ತೆ, ಅವನು ಹತ್ತು ಜನಗಳಿಗೆ ಪಾಸಿಟಿವ್ ವಿಷಯಗಳನ್ನು ಹಂಚುತ್ತಾನೆ. ಬಂಧುಗಳೇ, ಯಾವ ಮನುಷ್ಯ ನೆಗೆಟಿವ್ ಹೋಗ್ತಾನೆ, ಹತ್ತು ಜನಕ್ಕೆ ಅದೇ ಥರ ನೆಗೆಟಿವ್ಗಳನ್ನು ಹಾಕ್ತಾನೆ. ಒಂದು ಸೊಸೈಟಿ ಇರ್ಬೋದು, ಸಂಸಾರ ಇರ್ಬೋದು, ಎಲ್ಲ ಕಡೆ ಕೂಡ ನೆಗೆಟಿವೇ ತುಂಬ್ತಾ ಹೋಗ್ತಿರುತ್ತೆ.
ಹಾಗಾಗಿ ನಮ್ಮ ಮನೆ ಇರ್ಬೋದು, ನಮ್ಮ ರಾಜ್ಯ, ದೇಶ ಅಥವಾ ಒಂದು ರಾಷ್ಟ್ರ ಏನೇ ಇರ್ಬೋದು, ಪಾಸಿಟಿವ್ ಆಗಿರಬೇಕು ಅಂದರೆ ಪ್ರತಿಯೊಬ್ಬರು ಕೂಡ ಈ ಧನಾತ್ಮಕ ವಾಕ್ಯಗಳನ್ನು ಹೇಳುವ ಅಭ್ಯಾಸವನ್ನು ನಾವು ಮಾಡ್ಕೋಬೇಕು. ಹೇಗೆ ಮಾಡೋದು? ಫಾರ್ ಎಕ್ಸಾಂಪಲ್, ನಿಮಗೆ ಗೊತ್ತಿದೆ, ನಿಮಗೆ ನೀವು ಎಷ್ಟೋ ಪುಸ್ತಕಗಳನ್ನ ಓದಿರ್ತೀರ. ದೀಪಕ್ ಅಗರ್ವಾಲ್ ಅಂತ ಇದ್ದಾರೆ, ಒಬ್ಬ ಮನಃಶಾಸ್ತ್ರಜ್ಞ. ಅವನು ಬರೆದಿರೋ Institute of Mind Control and Development, ಇದರ ಬಗ್ಗೆ ಸಾಕಷ್ಟು ರಿಸರ್ಚ್ಗಳನ್ನು ಮಾಡಿದ್ದಾರೆ. ಇದು ನಿಜ ಆಗಿದೆ. ಶಕ್ತಿ ಗವಾಯಿ ನನ್ನ ಹೆಸರುಗಳನ್ನು ಕೇಳಿದ್ದೀರ. ಅವ್ರ ಪುಸ್ತಕದಲ್ಲೂ ಕೂಡ ಅಷ್ಟೇ, ಯಾವುದೇ ಔಷಧಿ ಮಾತ್ರೆಗಳು ಇಲ್ಲದೇ ಕೇವಲ ಧನಾತ್ಮಕ ವಾಕ್ಯಗಳಿಂದ ನಮ್ಮ ಜೀವನವನ್ನು ನಾವು ಸುಧಾರಿಸ್ಬೋದು. ಆರೋಗ್ಯ ಇರ್ಬೋದು, ಐಶ್ವರ್ಯ ಇರ್ಬೋದು, ಮಾನಸಿಕ ತೊಂದರೆಗಳಿರ್ಬೋದು. ನಿಮಗೆ ಗೊತ್ತಿದೆ, ಎಲ್ಲ ಕಾಯಿಲೆಗಳಿಗೂ ನಮಗೆ ಜಾಸ್ತಿ ಇತ್ತೀಚೆಗೆ ಬರ್ತಾ ಇರೋದು ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್. ಎಲ್ಲೋ ಒಂದು ಕಡೆ ಚೀನಾದಲ್ಲಿ ಇವತ್ತು ವೈರಸ್ ಬಂದಿದೆ ಅಂತ ಪೇಪರಲ್ಲಿ ನೋಡಿಬಿಟ್ರೆ ಇವತ್ತಾಗಲೇ ಕುಡಿತಿ ತಣ್ಣೀರು ಕುಡಿತಿದ್ದ ವ್ಯಕ್ತಿ ಬಿಟ್ಬಿಟ್ಟು ಬಿಸಿನೀರು ಕುಡಿಯೋಕ್ಕೆ ಶುರು ಆಗ್ಬಿಡ್ತಾನೆ. ಎಲ್ಲೋ ಚೀನಾದಲ್ಲಿ ಆಗಿರೋದು, ಇವನು ಇಲ್ಲಿ ಈ ಮೂಲೆಯಲ್ಲಿ. ಆ ವಿಷಯ ನಿಜ ಇರ್ಬೋದು, ಸುಳ್ಳಿರ್ಬೋದು, ಏನೇ ಇರ್ಬೋದು. ಅದಕ್ಕೆ ಪ್ಲಾಸಿಬೋ ಎಫೆಕ್ಟ್ ಅಂತ ಕೂಡ ಹೇಳ್ತಾರೆ. ಅಲ್ಲ, ಏನೋ ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲ ಆಗ ಆಗೇ ಬಿಟ್ಟಿದೆ ಅಂದ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಅದನ್ನೇನು ಧನಾತ್ಮಕವಾಗಿ ಯೂಸ್ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತಲ್ವ. ಯಾಕೆ ನಮ್ಮ ಮನುಷ್ಯನ ಜೀವಿತ ಒಂದು ನಿರ್ದಿಷ್ಟವಾದಂತಹ ವರ್ಷಗಳು ಮಾತ್ರ. ಯಾರು ಕೂಡ ಸಾವಿರಾರು ವರ್ಷಗಳು ಬದುಕಕ್ಕೆ ಸಾಧ್ಯ ಇಲ್ಲ. ಹುಟ್ಟಿನಿಂದ ಸಾವುವರೆಗೆ ಒಂದು ಹಂಡ್ರೆಡ್ ಇಯರ್ಸ್ ಅಂದರೂ ಕೂಡ ನಮಗೆ ಜ್ಞಾನ ಬರೋಷ್ಟರೊಳಗೆ ಇಪ್ಪತ್ತು ವರ್ಷ ಆಗಿರುತ್ತೆ. ಕೊನೆ ಇಪ್ಪತ್ತು ವರ್ಷ ಆಯಸ್ಸು ವಯಸ್ಸಲ್ಲಿ ಕಳಿತೀವಿ. ಆ ಮಧ್ಯದ ಒಂದು ಅರವತ್ತು ವರ್ಷದಲ್ಲಿ ಅರ್ಧ ನಿದ್ದೆ ಅರ್ಧ ಎಚ್ಚರ, ಮೂವತ್ತು ವರ್ಷ. ಆ ಮೂವತ್ತು ವರ್ಷದಲ್ಲಿ ಓದಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಜೀವನದಲ್ಲಿ ಹೆಸರು ಮಾಡಬೇಕು, ಸಾಧನೆ ಮಾಡಬೇಕು. ಎಷ್ಟೊಂದು ಇದೆ ನೋಡಿ ನಮ್ಮ ಜೀವನದಲ್ಲಿ. ಒಂದು ದಿನ ರಾತ್ರಿ ಮಲಗಿ ಬೆಳಗ್ಗೆ ಏಳುವಾಗ ನಮ್ಮ ಜೀವನದ ಒಂದು ಆಯುಸ್ಸು ಮುಗಿದು ಹೋಗ್ತಾ ಇರುತ್ತೆ ಬಂಧುಗಳೇ. ಅಂದಮೇಲೆ ನಾವು ಯಾವ ಒಂದು ಸೆಕೆಂಡು ಕೂಡ ನಾವು ನಿರರ್ಥಕವಾಗಿ ವೇಸ್ಟ್ ಮಾಡೋ ಹಾಗಿಲ್ಲ. ಯಾವ ಮನುಷ್ಯ ಆ್ಯಕ್ಟಿವ್ ಆಗಿರ್ತಾನೆ, ಮುಪ್ಪನ್ನು ಜಯಿಸಬಲ್ಲ, ಅವನ ಮುಖದಲ್ಲಿ ಕಾಂತಿ ಇರುತ್ತೆ. ಜೀವನದಲ್ಲಿ ಬೇರೆ ಏನೇ ಇರ್ಬೋದು, ನಾವೊಂದು ದೊಡ್ಡ ಬ್ರಹ್ಮಾಂಡವನ್ನು ತಗೊಂಡಾಗ ಬ್ರಹ್ಮಾಂಡದಲ್ಲಿ ನಮ್ಮ ಸೂರ್ಯ ಚಂದ್ರ ಥರ ಕೋಟ್ಯಾಂತರ ಸೂರ್ಯಚಂದ್ರಗಳಿದ್ದಾರೆ. ನಮಗೆ ಕಾಣಿಸ್ತಾ ಇದೆಯಾ? ಇಲ್ಲ. ಈ ಒಂದು ಕಾಣೋ ಸೂರ್ಯ ಚಂದ್ರರ ಕೆಳಗಡೆನೆ ಒಂದು ಬ್ರಹ್ಮಾಂಡ ಇದೆ. ಆ ಬ್ರಹ್ಮಾಂಡದ ಕೆಳಗೆ ಏನಿದೆ? ಒಂದು ದೊಡ್ಡ ಗ್ಯಾಲಾಕ್ಸಿನ ತಗೊಳ್ಳಿ, ಅದರ ಕೆಳಗಡೆ ಭೂಮಿ, ಆ ಭೂಮಿಯ ಒಳಗಡೆ ನಮ್ಮ ದೇಶ ಅಥವಾ ಒಂದು ಏಷ್ಯಾ ಖಂಡ, ಏಷ್ಯಾ ಖಂಡದಲ್ಲಿ ಭಾರತ, ಭಾರತದಲ್ಲಿ ಒಂದು ಕರ್ನಾಟಕ, ಕರ್ನಾಟಕದಲ್ಲಿ ಒಂದು ಬೆಂಗಳೂರು, ಬೆಂಗಳೂರಿನಲ್ಲಿ ಒಂದು ಯಾವುದೋ ಒಂದು ರಾ ಸಣ್ಣ ಒಂದು ಪ್ರಾಂತ್ಯ, ಅಲ್ಲಿ ಯಾವುದೋ ಒಂದು ರೋಡಲ್ಲಿ ಕ್ರಾಸಲ್ಲಿ ಎಲ್ಲೋ ಒಂದು ಕಡೆ ನಾವಿರ್ತೀವಿ. ಅಂದರೆ ಲೆಕ್ಕ ಹಾಕಿ ನಾವು ಧೂಳಲ್ಲಿ ಧೂಳು ಅಷ್ಟೇ. ಆದರೆ ನಾವೇನು ಭ್ರಮಿಸ್ತೀವಿ ಯಾವಾಗಲೂ ಅಂತಂದರೆ, ಓ ನಾವೇನೋ ಕಲ್ತು ಬಿಟ್ಟರೆ ಓ ಇಡೀ ಪ್ರಪಂಚನೇ ನಾನು ಹೊಗಳ್ತಾ ಇದೆ ಅಂತ ಅನ್ಕೋತೀವಿ. ಎಲ್ಲವೂ ಕೂಡ ನಮ್ಮ ಮಾನಸಿಕ ಪರಿಕಲ್ಪನೆ. ಆಗ ನಾವೇನು ಮಾಡಬೇಕು? ನಮ್ಮ ಆತ್ಮತೃಪ್ತಿಗಾಗಿ ನಾವು ಕೆಲಸ ಮಾಡಬೇಕು ವಿನಃ ಹತ್ತು ಜನನ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಯಾಕೆ ನಮ್ಮ ಮನಸ್ಸಿಗೆ ಹತ್ತು ಜನ ಇರ್ಬೋದು, ಹತ್ತು ಸಾವಿರ ಜನ ಇರ್ಬೋದು, ಆದರೆ ಬ್ರಹ್ಮಾಂಡದ ದೃಷ್ಟಿನಲ್ಲಿ ಅದು ಕೇವಲ ಒಂದು ಧೂಳಲ್ಲಿ ಧೂಳು. ಹಾಗಾಗಿ ಯಾವುದಕ್ಕೂ ಅಹಂಕಾರ ಪಡಬಾರ್ದು. ಎಗೋಯಿಸಮ್ ಅಂತ ನಾವೇನು ಹೇಳ್ತೀವಲ್ಲ, ಖಂಡಿತ ಬರಬಾರ್ದು ಬಂಧುಗಳೇ.
ಅದರ ನಷ್ಟ ರಾಷ್ಟ್ರಕ್ಕಾಗಲಿ ದೇಶಕ್ಕಾಗಿ ಅಲ್ಲ, ನಮಗೇನೆ. ನಾವೇ ಎಲ್ಲವನ್ನು ಕಲ್ಪನೆ ಮಾಡಿಕೊಂಡು, ಓ ನಾವು ಹತ್ತು ಜನಕ್ಕೆ ನಾವು ಬೇಕಾದವನು ಆಯಮೇ ಅಂತಾರೋ. ಕೆಲವರು ಹೇಳ್ತಾರೆ ನಾವೊಂದು ತುಂಬ ಟಾಪ್ ಲೆವೆಲ್ ಬಂದುಬಿಡ್ತಾಗ ನಾವು ಸೆಲೆಬ್ರಿಟಿಗಳು ಅಂತ ಹೇಳ್ಕೊತಾರೆ. ಯಾರು ಸೆಲೆಬ್ರಿಟಿಗಳು? ಯಾರೂ ಅಲ್ಲ. ನಮ್ಮ ಮನಸ್ಸಿಗೆ ತೃಪ್ತಿಯಾಗಿ ನಾವು ಜೀವನ ನಡೆಸ್ತೀವಲ್ಲ, ನಮಗೆ ನಾವೇ ಸೆಲೆಬ್ರಿಟಿಗಳು. ಹೊರಗಿನ ಪ್ರಪಂಚ ಖಂಡಿತ ಯಾ ಎಲ್ಲ ಅವರವರ ಕಷ್ಟಗಳಲ್ಲಿ ಅವರು ಮುಳುಗಿರ್ತಾರೆ, ಯಾರಿಗೂ ಅದು ಬೇಕಾಗಿರಲ್ಲ ಬಂಧುಗಳೇ. ನಿಮ್ಮ ಸುತ್ತಮುತ್ತ ಕೇಳ್ಬೋದು, ಧನಾತ್ಮಕ ವಾಕ್ಯಗಳು ಅಂತ ಹೇಳಲ್ಲ, ಒಂದು ಉದಾಹರಣೆ ಕೊಡಿ ಅಂತ. ಸಾಮಾನ್ಯವಾಗಿ ನಿಮ್ಮ ಸುತ್ತಲೂ ಇರುವಂತಹ ಜನಗಳು ಯಾವ ರೀತಿ ಆಲೋಚನೆ ಮಾಡ್ತಾರೆ? ಅಯ್ಯೋ ಜೀವನ ಬಹಳ ಕಷ್ಟಕರವಾದ್ದು, ಬದುಕು ಒಂದು ಹೋರಾಟನೇ ಆಗಿಬಿಟ್ಟಿದೆ, ಈ ಜಗತ್ತೇ ಭ್ರಷ್ಟ ಆಗಿಬಿಟ್ಟಿದೆ ಹೇಳ್ತಿರ್ತೀವಿ ನಾವು, ಸುತ್ತಮುತ್ತ ಹೇಳ್ತಿರ್ತಾರೆ, ಅಯ್ಯೋ ನಮ್ಮ ಕಾಲದಲ್ಲಿ ಆಗಿತ್ತು, ಈಗ ನೋಡಿ ಜನ ಎಲ್ಲ ಹಾಳಾಗೋಗ್ಬಿಟ್ಟಿದ್ದಾರೆ, ಹೀಗಾಗತ್ತೆ ನಂಗೆ ಮುಂಚೆನೇ ಗೊತ್ತಿತ್ತು ಅಂತ ಕೆಲವು ಕೆಲವರು ಹೇಳ್ತಾರೆ. ಆಮೇಲೆ ಇದೇನು ಪ್ರಯೋಜನಕ್ಕೆ ಬರಲ್ಲ, ಇದ್ಯಾಕೆ ಓದಬೇಕು, ಅದ್ಯಾಕೆ, ಹೀಗೆ ಬರೀ ನೆಗೆಟಿವ್ ಥಾಟ್ಸ್ಗಳನ್ನೇ ಆಲೋಚನೆ ಮಾಡ್ತಾ ಇರ್ತೀವಿ. ಅದರ ಬದಲು ಪಾಸಿಟಿವ್ ಆಗಿ, ಅಂದರೆ ಧನಾತ್ಮಕವಾಗಿ ನಮ್ಮ ಮನಸ್ಸಿನಲ್ಲಿ ವಾಕ್ಯಗಳು ಬಂದಾಗ ನಮ್ಮ ಜೀವನವೇ ಒಂದು ರಸಮಯವಾಗುತ್ತೆ ಬಂಧುಗಳೇ. ಆಯಿತು, ಅದನ್ನು ಹೇಗೆ ಮಾಡೋದು? ಒಪ್ಕೊಂಡಿದ್ದೀರಾ ಧನಾತ್ಮಕ ವಾಕ್ಯಗಳು ಬರಬೇಕು ಅಂತ, ಸುಮ್ಮ ಸುಮ್ಮನೆ ಮಾಡೋಕ್ಕಾಗತ್ತಾ? ಇಲ್ಲ. ಅದಕ್ಕೆ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ನಿರ್ದಿಷ್ಟವಾದ ಜಾಗದಲ್ಲಿ ಪ್ರಾಣಾಯಾಮವನ್ನು ಮಾಡಿ. ಪ್ರತಿಯೊಂದು ವಿಷಯಕ್ಕೂ ಪ್ರಾಣಾಯಾಮ ಯಾಕೆ ಮಾಡಬೇಕು ಅಂತಂದರೆ, ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಸೂತ್ರದ ದಾರಗಳೇ ನಮ್ಮ ಉಸಿರಾಟ. ಹಾಗೆ ಒಂದು ಮೂರು ಸತಿ ಉಸಿರಾಡಿದಾಗ ಮ ಹರಿದು ಹಂಚಿ ಹೋಗ್ತಿರುವಂತಹ ಮನಸ್ಸು ಒಂದು ಸಮಸ್ಥಿತಿಗೆ ಬರುತ್ತೆ. ಆ ಒಂದು ಸ್ಥಿತಿಯಲ್ಲಿ ಸುಪ್ತ ಮನಸ್ಸು ಓಪನ್ ಅಪ್ ಆಗುತ್ತೆ. ಯಾವಾಗ ಬಾಹ್ಯ ಪ್ರಜ್ಞೆಯನ್ನು ನಾವು ಕ್ಲೋಸ್ ಮಾಡ್ತೀವೋ ಸುಪ್ತ ಪ್ರಜ್ಞೆ ಓಪನ್ ಅಪ್ ಆಗುತ್ತೆ. ಬಾಹ್ಯ ಪ್ರಜ್ಞೆಯನ್ನು ಕ್ಲೋಸ್ ಮಾಡೋದು ಹೇಗೆ? ಫಸ್ಟು ಕಣ್ಣು ಮುಚ್ಕೊಳ್ಳೋದು, ಗಮನವನ್ನು ಒಳಗಡೆ ಅಂತರ್ಯಾನ ಮಾಡೋದು, ಒಂದು ಗೊತ್ತಿರುವಂತಹ ಜಾಗದಲ್ಲಿ ಅಥವಾ ಕಾಲ್ಪನಿಕ ಒಂದು ನಿರ್ಜನ ಪ್ರದೇಶವನ್ನು ಕಲ್ಪನೆ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡಿದ್ದೀನಿ ಅಂತ ಭಾವನೆ ಮಾಡೋದು. ಯಾವಾಗ ಹೊರಗೆ ಹೋಗ್ತಿರೋಂಥ ಮ ಪ್ರಜ್ಞೆಯನ್ನು ಒಳಗೆ ತಗೋತೀರೋ, ಅಂತಃಪ್ರಜ್ಞೆ ತಗೋತೀರೋ, ನಿಮ್ಮ ಮನಸ್ಸು ಒಂದು ನಿಶ್ಚಿತ ಸ್ಥಿತಿಗೆ ಬರುತ್ತೆ. ಆ ಒಂದು ಸ್ಥಿತಿಯಲ್ಲಿ ಪದೇ ಪದೇ ಈ ವಾಕ್ಯಗಳನ್ನು ಧನಾತ್ಮಕವಾಗಿ ಹೇಳಿ. ಫಾರ್ ಎಕ್ಸಾಂಪಲ್, ಈಗ ಜೀವನ ಬಹಳ ಕಷ್ಟಕರವಾದದ್ದು ಅಂತ ನಿಮಗೆ ಬ ಹೇಳ್ತಾ ಇರ್ತಾರೆ. ಅದನ್ನೇ ನಾನು ಬ ನನ್ನ ಬದುಕನ್ನು ನಾನೇ ರೂಪಿಸಿಕೊಳ್ಳುತ್ತೇನೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಜೀವ ಕಷ್ಟ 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 ಅಂತ ಒದ್ದಾಡೋ ಬದಲು, ಆ ಏನು ಕಷ್ಟ ಅದು, ನನ್ನ ಲೈಫ್ಗೆ ಏನು ಬೇಕೋ ನಾನು ಮಾಡ್ಕೋತೀನಿ, ನಾನು ಕಷ್ಟ ಆದರೆ ಅದನ್ನು ಎದುರಿಸ್ತೀನಿ, ನಾನು ಕಷ್ಟಪಟ್ಟು ಇವತ್ತು ಡೇ ಆ್ಯಂಡ್ ನೈಟ್ ಓದಿನ ಎಕ್ಸಾಮಲ್ಲಿ ಪಾಸ್ ಮಾಡ್ತೀನಿ. ಕೆಲವರು ಮಕ್ಕಳು ಹೇಳ್ತಿರ್ತಾರೆ ತಂದೆ ತಾಯಿಗಳು, ಓ ನೀ ಈ ಥರ ಓದ್ತಾ ಇದ್ದರೆ ನೀ ಸತಿ ಡಿಮ್ಕಿ ಡಿಮ್ಕಿ ಹೊಡಿತೀಯ, ಮುಗೀತು ಬಿಡೋ ನಿಂದು, ಇಂಗ್ಲೀಷು ಬರಲ್ಲ ಏನೋ ಬೇಡ, ಹಳ್ಳಿಗೆ ಹೋಗೋ ಆಗ್ಬಿಡುತ್ತೆ, ನೀ ತೊಗೊಂಡೋಗ್ಬಿಟ್ಟು ಎಮ್ಮೆ ಕಾಯಕ್ಕೋ ಹಸು ಕಾಯಕ್ಕೋ ಹಾಕ್ಬಿಡ್ತೀನಿ. ಇದು ಪದೇ ಪದೇ ವಾಕ್ಯಗಳನ್ನು ಹೇಳ್ತಿರುವಾಗ ಆ ವ್ಯಕ್ತಿಯ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಹೋಗುತ್ತೆ ಅಂತಂದರೆ, ಆ ಸುಪ್ತ ಪ್ರಜ್ಞೆ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಒಳ್ಳೇದು ಕೆಟ್ಟದು ಅಂತಂದ್ಬಿಟ್ಟು ಅದು ಮೈಂಡಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡುತ್ತೆ. ಯಾವ ರೀತಿ ಇಂಪ್ರಿಂಟ್ ಅಂತ ಹೇಳ್ತೀವಿ ಆಗತ್ತಂದರೆ, ಹಸು ದನ ಕಾಯೋದು ಕೆಟ್ಟ ಕೆಲಸ, ಓದದೇ ಇದ್ದವರು ದನ ಕಾಯ್ತಾರೆ. ಇದು ಅಂತಹ ಒಂದು ವ್ಯಕ್ತಿ ಅವನು ದೊಡ್ಡವನಾಗಿ ಒಬ್ಬ ರಾಜಕಾರಣಿ ಆಗಿರ್ಬೋದು, ಏನೇ ಆಗ್ಬೋದು, ಮುಂದೆ ಬಂದಾಗ ಅವನ ಮನಸ್ಥಿತಿ ಕೂಡ ಏನಿರುತ್ತೆ ಅಂದರೆ, ಹಸು ದನ ಕಾಯೋನು ಅಂತಂದರೆ ಕೆಟ್ಟವನು.
ಎಷ್ಟು ಪರಮ ಪೂಜ್ಯವಾದಂತಹ ಕೆಲಸ ಹಸು, ಆದರೆ ಅವನ ಮನಸ್ಸಿನಲ್ಲಿ ನೆಗೆಟಿವ್. ಕಾರಣ ಯಾರು? ಮನೆಯ ಜನಗಳು. ಹಾಗೆ ಎಷ್ಟೋ ಜನ ಮನೆಗಳಲ್ಲಿ ಮಕ್ಕಳುಗಳನ್ನು ನಾವಾಗೆ ಹಾಳು ಮಾಡ್ತಾ ಇದ್ದೀವಿ ಬಂಧುಗಳೇ. ಅವ್ನು ಸಪೋಸ್ ಈಗ ಐವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ತೊಗೋಬೇಕು ಅಂತ ಮನೆಯವರ ಆಸೆ ಇರುತ್ತೆ, ಆದರೆ ಏನು ಬರೀ ಒಂದು ಐವತ್ತಿಗೆ ಬರ್ತಾನೆ. ಮನೆಗೆ ಬಂದವರ ಮುಂದೆ ಎಲ್ಲ ನೋಡಿ ಅವನು ಓದಲಿಲ್ಲ, ಯೂಟ್ಯೂಬು ಅಥವಾ ಇದು ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಹಾಳಾಗ್ಬಿಟ್ಟ, ಎಂಬತ್ತು ತೊಂಬತ್ತು ತೆಗಿಲಿಲ್ಲ, ಇವನೆಲ್ಲಿ ಉದ್ಧಾರ ಆಗ್ತಾನೆ ಬಿಡಿ ಅಂತ ಪದೇ ಪದೇ ಹೇಳ್ತಿದ್ದಾಗ ಏನಾಗುತ್ತೆ, ಆ ಮನುಷ್ಯನಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವನ ಕಿವಿಯ ಮೇಲೆ ಏನು ಬೀಳ್ತಾ ಇರುತ್ತಲ್ಲ ಪದೇ ಪದೇ, ಅದೇ ನಿಜ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳನ್ನೂ ಅಷ್ಟಾನೆ, ಪಾಪ ಓದ್ತಿರ್ತಾಳೆ. ನಂಗೆ ಗೊತ್ತಿರುವಂತಹ ಒಂದು ವಿದ್ಯಾರ್ಥಿನಿ ಎಲ್ಲ ಲೈಫ್ ಹಾಗೆ ಆಯಿತು. ಅವಳು ಎಂಬತ್ತು ತೊಂಬತ್ತು ತೊಗೋತಾ ಇದ್ರು ಕೂಡ ಅವರ ಮನೆಯಲ್ಲಿ ಪ್ರೋತ್ಸಾಹ ಕೊಡೋ ಬದಲು ನೀವು ಎಷ್ಟು ಓದಿದ್ರೇನೋ, ಓದಿದ ಮೇಲೆ ಯಾವುದೋ ಮನೆಗೆ ಹೋಗ್ತೀಯಾ, ಮದುವೆ ಆಗ್ತೀಯಾ, ಅಲ್ಲೋ ಪಾತ್ರೆ ತೊಳೆಯೋದು, ಮಕ್ಕಳನ್ನ ಹೇರೋದು, ಇಷ್ಟೇ ನಿನ್ನ ಕೆಲಸ, ಅದಕ್ಕೆ ಇಷ್ಟೆಲ್ಲ ಓದಬೇಕಾ? ನೋಡಿ ಹೇಗಾಗುತ್ತೆ ಮನುಷ್ಯನಲ್ಲಿ. ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಒಬ್ಬರನ್ನ ಪ್ರೋತ್ಸಾಹ ಮಾಡೋದಕ್ಕಿಂತ ನಾವು ನೆಗೆಟಿವ್ ಆಗಿ ಮಾತಾಡುವಂತಹ ಕಲ್ಪನೆಯಲ್ಲೋ ಜನಗಳೇ ಜಾಸ್ತಿ. ಯಾವಾಗ ನಮ್ಮ ಮನಸ್ಸು ಅಲ್ಲಿಗೆ ನಾವು ಗಮನ ಕೊಡ್ತೀವೋ ನಮ್ಮ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗುತ್ತೆ. ಅದೇ ವ್ಯಕ್ತಿ ತೊಂಬತ್ತು ಪರ್ಸೆಂಟ್ ತೊಗೊಂಡಂತಹ ಒಂದು ವಿದ್ಯಾರ್ಥಿನಿ, ಅವಳ ಮನಸ್ಸಲ್ಲಿ ಏನಾಗುತ್ತೆ, ಓ ಹೌದಲ್ವಾ, ಪದೇ ಪದೇ ಕೇಳಿದಾಗ ಸುಪ್ತ ಪ್ರಜ್ಞೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡುತ್ತೆ. ನಾಳೆ ಅವಳು ದೊಡ್ಡವಳಾಗಿ ಅವಳಿಗೆ ಮಗು ಆದಾಗ ಕೂಡ ಅವಳ ಬಾಯಲ್ಲೂ ಕೂಡ ಅದೇ ಬರುತ್ತೆ. ಕಾರಣ ಅವಳ ಮೈಂಡಲ್ಲಿ ಇಂಪ್ರಿಂಟ್ ಆಗಿರುವಂತಹ ನೆಗೆಟಿವ್ ವಾಕ್ಯಗಳಿದೆಯಲ್ಲ, ಅದು ಅವಳು ತನ್ನ ಮಕ್ಕಳ ಮೇಲೆ ಪ್ರಯೋಗ ಮಾಡ್ತಾಳೆ. ಇದು ಎಲ್ಲಿಗೆ ಹೋಗ್ತೆ? ಕೊನೆ ಕೊನೆಗೆ ದೇಶ, ರಾಷ್ಟ್ರ, ಪ್ರಪಂಚ, ಕಂಪ್ಲೀಟ್ ಬ್ರಹ್ಮಾಂಡ ಎಲ್ಲವೂ ಕೂಡ ನೆಗೆಟಿವ್, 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 ನೆಗೆಟಿವ್. ಹಾಗಾಗಿ ನಾವೇನು ಮಾಡಬೇಕು? ಧನಾತ್ಮಕ ವಾಕ್ಯಗಳನ್ನು ಕಾನ್ಷಿಯಸ್ ಆಗಿ ಮೈಂಡ್ಫುಲ್ಲಿಂದ ಇವತ್ತಿಂದಲೇ ಪ್ರಾರಂಭ ಮಾಡಿ. ನೀವು ಅಂದ್ಕೊಳ್ಳಿ, ನಿಮಗೆ ಆಶ್ಚರ್ಯ ಆಗ್ಬೋದು, ನೀವು ಬೆಳಗಿಂದ ಸಂಜೆವರೆಗೂ ನೀವು ಮಾತಾಡೋ ವಿಷಯಗಳಲ್ಲಿ ಎಷ್ಟೊಂದು ಋಣಾತ್ಮಕ ವಾಕ್ಯಗಳಿದೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ನೀವು ಗಮನಿಸಿರೋದಿಲ್ಲ. ಯಾರೋ ಫ್ರೆಂಡ್ ಮನೆಗೆ ಹೋಗಿರ್ತೀರ, ಕಾ ಯಾರೋ ಫ್ರೆಂಡು ಮನೆಗೆ ನೀವಿಬ್ಬರು ಹೋಗಿರ್ತೀರ, ಕಾಫಿ ಕೊಡ್ತಾರೆ. ನಿಮ್ಮ ಸ್ವಭಾವ ಏನಾಗ್ಬಿಟ್ಟಿರುತ್ತೆ ಅಂತಂದರೆ, ಕಾಫಿ ಎಷ್ಟೇ ಚೆನ್ನಾಗಿರಲಿ ಅದನ್ನು ಹೊಗಳೋಕೆ ಹೋಗೋದಿಲ್ಲ. ಎಷ್ಟು ಪ್ರೀತಿಯಿಂದ ಕೊಟ್ಟರು ಅಥವಾ ಅವರು ಅಷ್ಟು ಕೊಡಬೇಕು ಅಂತ ಏನಿರಲಿಲ್ಲ, ಆದರೂ ಕೂಡ ಕೊಟ್ಟರು, ಬಾ ನಿಜವಾಗ್ಲೂ ನಂಗೆ ಖುಷಿ ಆಯಿತು, ಇದು ಧನಾತ್ಮಕ. ಅದನ್ನೇ ನೆಗೆಟಿವ್, ಏನೋ ಮಾಡಿದ್ರು ಕೊಟ್ಟರು, ನಾವು ಕುಡಿದ್ವು, ನಾವು ಬಂದ್ರಲ್ಲ ಅಂತ ಅವ್ರು ಮಾಡಿಕೊಟ್ರು, ಅದರಲ್ಲೇನಿದೆ, ಈ ಥರ ಮಾತಾಡೋರೇ ನಮ್ಮ ಸುತ್ತಮುತ್ತಲು ತುಂಬ ಜನ ಇರ್ತಾರೆ ಬಂಧುಗಳೇ. ತುಂಬ ರುಚಿ ರುಚಿಯಾದ ಅಡುಗೆ ಮಾಡಿಕೊಟ್ರು ಕೂಡ ಒಂದು ಕಥೆಗೂ ನಿಮ್ಗೆ ಹೇಳ್ತೀನಿ. ಒಬ್ಬ ಮಹಾರಾಜ ಇರ್ತಾನೆ, ತನ್ನ ಬಂಧುಗಳಿಗೆ ಆಮೇಲೆ ನಮ್ಮ ಪ್ರಜೆಗಳಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತಂದ್ಬಿಟ್ಟು ಒಂದು ದಿವಸ ಊಟವನ್ನು ಅರೇಂಜ್ ಮಾಡ್ತಾನೆ. ಮಾಸ್ ಊಟಗಳು, ಎಲ್ಲರೂ ಕೂಡ ನಾನ್ ವೆಜ್ಜು, ವೆಜ್ಜು, ಹಣ್ಣು, ಸ್ವೀಟು, ತರಕಾರಿಗಳು, ತುಪ್ಪ ಹಾಕಿ ಎಲ್ಲ ಮಾಡಿ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಜನ ಎಲ್ಲ ಊಟ ಮಾಡ್ತಾರೆ. ಆದರೆ ಅವನು ಮಾರುವೇಷದಲ್ಲಿ ಬರ್ತಾನೆ, ನೋಡೋಣ ನಮ್ಮ ಜನ ಪ್ರತಿಕ್ರಿಯೆ ಹೇಗೆ ಕೊಡ್ತಾರೆ ಅಂತಂದ್ಬಿಟ್ಟು. ಜನಗಳ ಪ್ರತಿಕ್ರಿಯೆ ಏನು ಅಂತಂದರೆ, ಎಲ್ಲ ಮಾಡ್ದ, ಮಾಡದೆ ಏನು ಮಾಡ್ತಾನೆ, ಅವನು ರಾಜ ಅಲ್ವಾ, ಭಂಡಾರದಲ್ಲಿ ದುಡ್ಡಿತ್ತು ಮಾಡ್ದ.
ಯಾರು ಕೂಡ ಅವನ್ನ ಅವನ ಮನಸ್ಸನ್ನು ಯಾರೂ ಕೂಡ ಅಪ್ರಿಷಿಯೇಟ್ ಮಾಡಲಿಲ್ಲ. ಇತ್ತು ಮಾಡ್ದ, ಜೊತೆಗೆ ಇಷ್ಟೆಲ್ಲ ಮಾಡ್ದ, ಕೈಯೆಲ್ಲ ಜಿಡ್ಡಾಯಿತು ತುಪ್ಪದ್ದು, ತೊಳ್ಕೊಳ್ಳೋಕ್ಕೆ ಬಿಸಿನೀರೇ ಇಡಲಿಲ್ಲ, ಅವನು ಯಾವನ್ ರಾಜ? ನೋಡಿ ಪ್ರಪಂಚ ಹೇಗಿರುತ್ತೆ ಅಂತಂದ್ಬಿಟ್ಟು. ಹಾಗನ್ಬಿಟ್ಟು ಅದರ ಒಂದು ಓಟಕ್ಕೆ ನಾವು ಹೋಗಬೇಕಾಗಿಲ್ಲ ಬಂಧುಗಳೇ. ನಾವು ಒಬ್ಬರು ಬದಲಾವಣೆ ಆದರೆ ಸಾಕು, ನಮ್ಮಿಂದ ಹತ್ತು ಜನ ಬದಲಾವಣೆಗಳಾಗ್ತಾರೆ. ಹೇಗೆ ನೆಗೆಟಿವ್ ಕೂಡ ನಮ್ಮಿಂದ ಬೆಳೀತಾ ಹೋಗುತ್ತೋ ಪಾಸಿಟಿವ್ ಕೂಡ ನಾವು ಬೆಳೆಸ್ಕೋತಾ ಹೋಗ್ಬೋದು. ನಾವು ಧನಾತ್ಮಕ ವಾಕ್ಯಗಳನ್ನು ಬಳಸಿದಾಗ ನಮ್ಮ ಮಕ್ಕಳು ಕೂಡ ಅದನ್ನೇ ಬಳಸ್ತಾ ಹೋಗ್ತಾರೆ. ಇದು ಅನಿವಾರ್ಯ, ಖಂಡಿತ ಮಾಡಲೇಬೇಕು. ಯಾಕಂತಂದರೆ ಒಂದು ದೇಶ, ಮನೆ ಎಲ್ಲ ಸುಭಿಕ್ಷವಾಗಿರಬೇಕು ಅಂತಂದರೆ ಪ್ರತಿಯೊಬ್ಬರಲ್ಲೂ ಬಾಯಲ್ಲೂ ಕೂಡ ಧನಾತ್ಮಕ ವಾಕ್ಯಗಳೇ ಬರಬೇಕು. ಹಿಂದೆ ಒಂದು ಕಾಲ ಇತ್ತು, ಮನೆಯಲ್ಲಿ ಪೂಜೆಯ ಅರಿಶಿನ ಕುಂಕುಮ ಮುಗಿದು ಹೋದಾಗ ಮುಗಿದೋಯ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಹೆಚ್ಚಿತು ಅಂತ ಹೇಳ್ತಾಯಿದ್ರು. ನಿಮಗೆ ಗೊತ್ತಿದೆ, ಹಳ್ಳಿಗಳಲ್ಲೆಲ್ಲ ಇವತ್ತು ಕೂಡ ಹಾಗೆ ಮಾಡ್ತಾಯಿದ್ದಾರೆ. ಮನೆ ದವಸ ಧಾನ್ಯ ಏನಾರು ಮುಳು ಮುಗಿದೋಯ್ತು ಅಂತಂದರೆ ಅಕ್ಕಿ ಮುಗಿದೋಯ್ತು ಅಂತ ಅವ್ರ ಬಾಯಲ್ಲಿ ಹೇಳ್ತಾ ಇರಲಿಲ್ಲ, ಅದು ಅಶುಭ ಅಂದ್ಬಿಟ್ಟು ಅಕ್ಕಿ ಹೆಚ್ಚಿದೆ ಅನ್ನೋರು. ಲಿಟ್ರರಿ ಮೀನಿಂಗ್ ಬೇರೆ ಇದ್ದರೂ ಕೂಡ ಆ ಮಾನಸಿಕ ಭಾವನೆ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನಾವೆಲ್ಲ ಬಿಡ್ತಾ ಹೋಗ್ತಾ ಇದ್ದೀವಿ, ಮಾಡರ್ನ್ ಲೈಫ್ ಹಾಗೆ ಆಗ್ತಾಯಿದೆ. ಏನಾದ್ರು ಹೋಯಿತು ಅಂತಂದರೆ ಅಯ್ಯೋ ಕೊಚ್ಕೊಂಡು ಹೋಯ್ತು ಅಂದ್ಬಿಡ್ತೀವಿ. ಏನು ಕೊ ಏನು ನಾವೇನು ಬರುವಾಗ ತಂದಿರ್ತೀವ, ಹೋಗೋ ತೊಗೊಂಡೋಗ್ತೀವ, ಏನೂ ಇಲ್ಲ. ಆದರೆ ಉಪಯೋಗ ನಾವು ಉಪಯೋಗಿಸುವಂತಹ ಮಾತುಗಳು, ಋಣಾತ್ಮಕ ಮಾತುಗಳು ನಮ್ಮ ಜೀವನವನ್ನು ಹಾಳು ಮಾಡ್ತಾಯಿದೆ. ಜೀವನ ಕಷ್ಟಕರವಾಗಿರೋದು ಅಂತ ಪದೇ ಪದೇ ಹೇಳೋ ಬದಲು ನಮ್ಮ ಈ ಜೀವನವನ್ನು ನಾನೇ ರೂಪಿಸ್ಕೋಬೋದು, ಯಾರು ಸಪೋರ್ಟ್ ಇಲ್ಲದಿದ್ರೂ ಕೂಡ ನಮ್ಮ ಮೇಲೆ ಬರಬಲ್ಲೆ, ಈ ರೀತಿ ಧನಾತ್ಮಕ ಯೋಚನೆಗಳನ್ನು ಮಾಡ್ತಿರುವಾಗ ಏನಾಗುತ್ತೆ, ನಮ್ಮ ಜೀವನ ಸುಖಮಯವಾಗುತ್ತೆ. ಇದನ್ನು ಸಾಮಾನ್ಯವಾಗಿ ಎಲ್ಲಿ ಉಪಯೋಗಿಸ್ಕೋಬೇಕು? ನಮಗೆ ಬೇಕಾಗಿರೋದು ಮುಂದಿನ ಪ್ರಜೆಗಳು ಯಾರು? ನಮ್ಮ ಮಕ್ಕಳುಗಳೇ. ಮಕ್ಕಳನ್ನು ಬೆಳೆಯುವಾಗ ನಾವು ಧನ ಅವ್ರಿಗೋಸ್ಕರನಾರು ಕೂಡ ನಾವು ಧನಾತ್ಮಕವಾಗಿ ಯೋಚನೆ ಮಾಡಬೇಕು. ಒಂದು ಯೂಟ್ಯೂಬು ಅಥವಾ ಒಂದು ಟಿ ವಿ ಮೊಬೈಲ್ ನೋಡ್ತಿರುವಂಥ ವ್ಯಕ್ತಿನ ಸುಮ್ಮನೆ ಬೈದು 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 ಅವನ ತಲೆಯಲ್ಲಿ ಅದರ ಬಗ್ಗೆ ನೆಗೆಟಿವ್ ತುಂಬ ಬದಲು, ಟೈಮ್ ಇದೆಯಪ್ಪ ನೀನು ಆಮೇಲೆ ನೋಡುವಂತೆ, ಇದರಿಂದ ತುಂಬ ವಿಷಯಗಳು ತಿಳ್ಕೊಳ್ಳೋಂತಿದೆ, ಇಂತಿಂಥ ಚಾನಲ್ ಇನ್ನೂ ಚೆನ್ನಾಗಿರೋ ಚಾನಲ್ಗಳಿದೆ, ಅದನ್ನು ನೋಡುವಂಥ ನಾವೇ ಪ್ರೋತ್ಸಾಹ ಮಾಡಿದಾಗ ಅವನು ಹರಿದು ಹಂಚಿ ಹೋಗ್ತಿರುವಂತಹ ಮನಸ್ಸು ಒಂದು ಪರ್ಟಿಕ್ಯುಲರ್ ಗುರಿಗೆ ಡೈವರ್ಟ್ ಆದಾಗ ಏನಾಗುತ್ತೆ, ಅವನಿಗೂ ಕೂಡ ಅದರಲ್ಲಿ ಒಂದು ಆಸಕ್ತಿ ಬರುತ್ತೆ. ಎಷ್ಟು ಜನ ಅರವತ್ತು ಅರವತ್ತೈದು ವರ್ಷ ಆದಮೇಲೂ ಕೂಡ ಜೀವನದಲ್ಲಿ ಹೆಸರುಗಳು ಮಾಡಿದ ನೋಡಿ. ಇವಾಗ ಕೆ ಕೆ ಎಫ್ ಸಿ ನೀವೆಲ್ಲ ಕೇಳಿದಾರೆ, ಕೆಂಟಕಿ ಫ್ರೈಡ್ ಚಿಕನ್. ಆ ಒಂದು ವ್ಯಕ್ತಿ ತನ್ನ ಅರವತ್ತೈದನೇ ವರ್ಷದವರೆಗೂ ಕೂಡ ಅವನು ಏನೂ ಮಾಡೇ ಇರಲಿಲ್ಲ ಜೀವನದಲ್ಲಿ. ಒಂದು ಸತಿ ಹೀಗೆ ಬೇಜಾರಾದ ಕೂತಿದ್ದಾಗ ಅವನ ಅಜ್ಜಿ ಮಾಡ್ತಾಯಿದ್ದ ಒಂದು ಚಿಕನ್ ಸೂಪ್ ತಾನು ಪ್ರಿಪೇರ್ ಮಾಡಿ ನನ್ನ ಫ್ರೆಂಡ್ಗಳಿಗೆ ಕೊಡ್ತಾನೆ. ಫ್ರೆಂಡ್ಸ್ಗಳು ಭಾರಿ ಖುಷಿಯಾಗ್ಬಿಟ್ಟು ಗಿಫ್ಟ್ ಅಂತ ಒಂದು ಐದು ಆರು ಡಾಲರ್ಗಳನ್ನ ದುಡ್ಡು ಕೊಡ್ತಾರೆ. ಅವ್ನಿಗೆ ಆಶ್ಚರ್ಯ ಆಗುತ್ತೆ, ಅಯ್ಯೋ ಇಷ್ಟೊಂದು ಕೊಟ್ರಲ್ಲ ಅಂತಂದ್ಬಿಟ್ಟು, ಅಷ್ಟು ಖರ್ಚೇ ಮಾಡಿರಲ್ಲ. ಆವಾಗ ಏನಾಗುತ್ತೆ, ಅದೇ ಅಭ್ಯಾಸ ಬೆಳ್ಕೊಂಡು ಕೆಲವೇ ದಿನಗಳಲ್ಲಿ ಅವನು ಕೆ ಎಫ್ ಸಿಯ ಒಂದು ಸಂಸ್ಥೆಯನ್ನೇ ಪ್ರಾರಂಭ ಮಾಡ್ದ. ಇವತ್ತು ರೋಡು ರೋಡುಗಳಲ್ಲಿ, ದೇಶ ದೇಶಗಳಲ್ಲಿ ಕೆ ಎಫ್ ಸಿ ಮನೆ ಮಾತಾಗಿದೆ ಬಂಧುಗಳೇ. ಇದಕ್ಕೆ ಯಾವುದೋ ಒಂದು ಏಜ್ ಲಿಮಿಟ್ ಇಲ್ಲ, ಯಾವುದೇ ಒಂದು ನಿರ್ಬಂಧಗಳಿಲ್ಲ, ಏನೂ ಇಲ್ಲ. Everything is in mind. ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡಿಕೊಂಡು ಯಾವ ವ್ಯಕ್ತಿ ಧನಾತ್ಮಕವಾಗಿ ಆಲೋಚನೆ ಮಾಡ್ತಾನೆ ಅವನು ಖಂಡಿತ ಪ್ರಪಂಚದಲ್ಲಿರ್ಬೋದು, ಮನೆಯಲ್ಲೇ ಮುಂದೆ ಬರಿತಾ ಬರ್ತಾನೆ. ನಿಮ್ಮ ಮನೆಯಲ್ಲೇ ನೀವು ಬೇರೆಯವ್ರನ್ನ ಅಟ್ರ್ಯಾಕ್ಟ್ ಮಾಡದೇ ಇದ್ಮೇಲೆ ಪ್ರಪಂಚದಲ್ಲಿ ಏನು ಅಟ್ರ್ಯಾಕ್ಟ್ ಮಾಡ್ತೀರಾ? ಫಸ್ಟು ನೀವು ಮನೆಯ ವಾತಾವರಣವನ್ನು ಸರಿ ಮಾಡ್ಕೋಬೇಕು. ಹಾಗಾಗಿ ಮನೆಯಲ್ಲಿ ಪಾಸಿಟಿವ್ ಮಾಡಿದಾಗ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಬರುತ್ತೆ. ನಿಮಗೆ ನಿಮಗೆ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲದೆ ಗಿಲ್ಟಿ ಫೀಲಿಂಗ್ ಆಗಿದ್ದಾಗ ಜೀವನದಲ್ಲಿ ನೀವೇನು ಕೂಡ ಸಾಧನೆ ಮಾಡೋಕ್ಕಾಗೋದೇ ಇಲ್ಲ ಬಂಧುಗಳೇ. ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರ, ಯಾವುದೋ ಒಂದು ಕಾರಣದಿಂದ ಅದು ನಿಮಗೆ ಫೇಲ್ಯೂರ್ ಆಗುತ್ತೆ. ನಿಮಗೆ ಗೊತ್ತಿದೆ, failure is a stepping stone to success ಅಂತ ಅಂದ್ಬಿಟ್ಟು. ಬಟ್ ಎಲ್ಲ ಬರೀ ಕೇಳ್ತೀವಿ ಅಷ್ಟೇ, ಮಾಡೋದಿಲ್ಲ ನಾವು. ಫೇಲ್ಯೂರ್ ಆದ ತಕ್ಷಣ ಏನು ಮಾಡ್ತೀವಿ, ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ನೋ, ಇವತ್ತು ಫೇಲ್ಯೂರ್ ಆಯಿತಾ, ಒಂದು ಗಾದೆ ಕೂಡ ಇದೆ, ಹತ್ತು ಬಾಗಿಲುಗಳಲ್ಲಿ ಒಂಬತ್ತು ಬಾಗಿಲು ಮುಚ್ಚಿದ್ರೂ ಕೂಡ ಎಲ್ಲೋ ಒಂದು ಕಡೆ ದೇವರು ಇನ್ನೊಂದು ಬಾಗಿಲನ್ನು ತೆಗೆದಿಟ್ಟಿರ್ತಾನೆ. ಹಾಗಾಗಿ ಕಳ್ಕೊಂಡೆ ಅಂತ ಗೋಳಾಡಬಾರ್ದು. ಎಷ್ಟೋ ಸತಿ ಹೆಣ್ಮಕ್ಳು ನೋಡಿ, ಹೆಣ್ಣು ಗಂಡು ಹುಡುಕ್ತಾ ಇರ್ತಾರೆ, ಗಂಡು ಸಿಗೋದೇ ಇಲ್ಲ. ಆವಾಗ ಲೆಕ್ಕ ಹಾಕಬೇಕು, ಓ ಎಲ್ಲೋ ಒಂದು ಕಡೆ ಏನೋ ಒಂದು ತೊಂದರೆ ಆಗ್ತಾ ಇದೆ, ದೇವರೇನು ಮೋಸ ಮಾಡಿಲ್ಲ ನಮಗೆ, ಇದನ್ನೆಲ್ಲ ಬೇಡ ಅಂತಂದರೆ ಅವನಾಗೇನೆ ಏನೋ ತಪ್ಪಿಸ್ತಾ ಇದ್ದಾನೆ, ಬಹುಶಃ ಒಳ್ಳೆಯದಕ್ಕೆ ಇರ್ಬೋದು, ಮದುವೆ ಆಗೋದೇ ಇಲ್ವಾ, ಅದು ಕೂಡ ನಾನು ಒಳ್ಳೆಯದಕ್ಕೆ ಇರ್ಬೋದು. ಈ ರೀತಿ ಧನಾತ್ಮಕ ಆಲೋಚನೆಯನ್ನು ಮಾಡಬೇಕು. ಆವಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದಿದ್ದಂಗೆ ಕಾಸ್ಮಿಕ್ ಎನರ್ಜಿ ನಮಗೆ ಸಪೋರ್ಟ್ ಮಾಡುತ್ತೆ. ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆಗಳಿದೆ. ಅದಕ್ಕೆ ಹೇಳಿದೆ, ಶಕ್ತಿ ಗವಾಯಿನ್ ಇರ್ಬೋದು, ದೀಪಕ್ ಅಗರ್ವಾಲ್ಗಳಿರ್ಬೋದು, ಅವರ ಪುಸ್ತಕಗಳನ್ನ ನಿಮಗೆ ಓದಿದಾಗ ನಿಮಗೆ ಅದರ ವಿಷಯ ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಆಯಿತು, ಇಷ್ಟೆಲ್ಲ ಹೇಳಿದ್ರಿ, ಹಾಗಾದರೆ ಒಂದು ಸಣ್ಣ ಒಂದು ಟೆಕ್ನಿಕ್ ಹೇಳ್ಕೊಡಿ. ಇದಕ್ಕೆ ತ್ರೀ ಫ್ರೇಮ್ ಟೆಕ್ನಿಕ್ ಅಂತ ಹೇಳ್ತೀವಿ. ನಿಮ್ಮ ಆಜ್ಞಾಚಕ್ರ ಹಣೆಯ ಮಧ್ಯಭಾಗದಲ್ಲಿ ಮೂರು ಫ್ರೇಮ್ಗಳನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಜಾಗದಲ್ಲಿ ಕೂತ್ಕೊಂಡಿರ್ತೀರ, ನಿರಾಳವಾಗಿ ಕೂತ್ಕೊಂಡಿರ್ತೀರ, ಮೂರು ಸತಿ ಉಸಿರು ತೊಗೊಂಡು ಬಿಡ್ತೀರ. ಆ ಮೊದಲನೇ ಫ್ರೇಮಲ್ಲಿ ನಿಮ್ಮ ಒಂದು ಸ್ಥಿತಿಯನ್ನು ಕಲ್ಪನೆ ಮಾಡ್ಕೊಳ್ಳಿ. ಇವತ್ತು ಹೇಗಿದ್ದೀರೋ ಹಾಗೆ. ನಿಮ್ಮ ಗುರಿ ಒಂದು ಡಾಕ್ಟರ್ ಆಗಬೇಕು ಅಂತಿರುತ್ತೆ. ಇವತ್ತೇನು ಓದಿರೋದಿಲ್ಲ, ಬರೀ ಕಡಿಮೆ ನಂಬರ್ ತೊಗೋತಾ ಇರ್ತೀರ, ಆಸೆ ಮಾತ್ರ ಇರುತ್ತೆ. ಅದನ್ನು ಮೊದಲನೇ ಫ್ರೇಮಲ್ಲಿ ಕಲ್ಪನೆ ಮಾಡ್ಕೊಳ್ಳಿ. ಎರಡು ಕ್ಷಣ ಆ ಕಲ್ಪನೆಯನ್ನು, ಆ ಫ್ರೇಮನ್ನು ಬಲಗಡೆ ತಳ್ಳಿ ಸೆಂಟರ್ ಬರ್ತೀರ. ಸೆಂಟ್ರಲ್ಲಿ ಬಂದ ತಕ್ಷಣವೇ ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಕೋಬೇಕು ನಿಮಗೆ ನೀವೇನೆ. ಇದಕ್ಕೆ ಸ್ವಯಂತ್ರ ಅಥವಾ ನಮಗೆ ನಾವೇ ಮಾಡ್ಕೋ ಸೆಲ್ಫ್ ಹಿಪ್ನೋಟಿಕ್ ಅಂತ ಹೇಳ್ತೀವಿ ನಾವು. ಆ ಒಂದು ಸೆಂಟರ್ ಫ್ರೇಮ್ ಬಂದ ತಕ್ಷಣವೇ ಅಲ್ಲಿ ನೀವು ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮ ದೇಹದಲ್ಲಿರುವಂತಹ ತಪ್ಪುಗಳು, ಎಷ್ಟೋ ಸತಿ ತಪ್ಪುಗಳು ಮಾಡಿರ್ತೀರ, ಆ ತಪ್ಪುಗಳಿಗೆ ಫರ್ಗಿವ್ನೆಸ್, ಕ್ಷಮೆ. ನಾ ಯಾರಿಗೋ ಅನ್ಯಾಯ ಮಾಡಿದ್ದೆ, ಏನೋ ತೊಂದರೆ ಮಾಡಿದ್ದೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಈ ಜನ್ಮದಲ್ಲಿರ್ಬೋದು, ಕಳೆದ ಜನ್ಮದಲ್ಲಿರ್ಬೋದು, ಅದರ ಹಿಂದಿನ ಜನ್ಮದಲ್ಲಿರ್ಬೋದು, ನಮಗೆ ಗೊತ್ತಿಲ್ಲದೆ ಆಗಿರುವಂಥ ತಪ್ಪು ನನ್ನಿಂದ ಏನಾದ್ರು ಆಗಿದ್ದರೆ ಅದಕ್ಕೆ ನಾನು ಕ್ಷಮಾಪಣೆ ಕೊಡ್ತಾಯಿದ್ದೀನಿ. ಯಾವುದೇ ವ್ಯಕ್ತಿಯನ್ನು ನಾನು ಎದುರುಗಡೆ ಕೇಳೋಕ್ಕಾಗ್ದಿರಲ್ಲ, ಅದಕ್ಕೋಸ್ಕರ ಮಾನಸಿಕವಾಗಿ ಇಲ್ಲಿ ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ನಾನು ಯಾರ ಮನಸ್ಸಿಗೆ ಹರ್ಟ್ ಮಾಡೋದಿಲ್ಲ. ಈ ರೀತಿ ನೀವು ಒಂದು ಕೆಲವು ಸೆಕೆಂಡ್ಗಳು ಕೂಡ ಕಲ್ಪನೆ ಮಾಡಿಕೊಂಡು ಆ ಎರಡನೇ ಫ್ರೇಮ್ನ ಕೂಡ ಬಲಗಡೆಗೆ ತಳ್ಳಿ. ಈಗ ಇನ್ನೊಂದು ಫ್ರೇಮಿಗೆ ಬರ್ತೀರಾ, ಎಲ್ಲ ಮಾನಸಿಕ ಪರದೆ. ಆ ಒಂದು ಫ್ರೇಮ್ನಲ್ಲಿ ನೀವು ಆಲ್ರೆಡಿ ಡಾಕ್ಟ್ರ್ ಆಗಬೇಕು ಅಂತ ಇರುತ್ತೆ, ಗುರಿ ಇರುತ್ತಲ್ಲ, already become a doctor. Doctor ಆಗಿರ್ತೀರ, white collar coat ಹಾಕ್ಕೊಂಡಿರ್ತೀರ, ಒಂದು ಪ್ರಖ್ಯಾತವಾದಂಥ ಹಾಸ್ಪಿಟ್ಲಲ್ಲಿ ನೀವು ಸರ್ಜನ್ ಆಗಿ ಸೆಲೆಕ್ಟ್ ಆಗಿರ್ತೀರ, ಎಲ್ಲರೂ ನಿಮಗೆ ವಿಶ್ ಮಾಡ್ತಾ ಇರ್ತಾರೆ. You are enjoying that bliss. ಆ ಒಂದು ಕಾಸ್ಮಾಸ್ ಬ್ಲಿಸ್ನ ನೀವು ಎಂಜಾಯ್ ಮಾಡ್ತಾ ಇರ್ತೀರ. ಎಷ್ಟು ಖುಷಿ ಆಗುತ್ತಲ್ವ? ಒಬ್ಬ ಚಾರ್ಟೆಡ್ ಅಕೌಂಟ್ ಇರ್ಬೋದು, ಒಬ್ಬ ಡಾಕ್ಟರ್ ಇರ್ಬೋದು, ಒಬ್ಬ ಲಾಯರ್ ಇರ್ಬೋದು. ಲಾಯರ್ ಏನೋ ನೀವು ಆರ್ಗ್ಯೂ ಮಾಡ್ತಾ ಇರ್ತೀರ, ಆ ಒಂದು ಕೋರ್ಟ್ ಹಾಲಲ್ಲಿ ಸಾವಿರಾರು ಜನ ನಿಮ್ಮ ಮಾತುಗಳನ್ನ ಕೇಳ್ತಾ ಇರ್ತಾರೆ. ಈ ಪಾಲ್ಕೆ ವಾಲ ನಾವೆಲ್ಲ ನೋಡ್ತಾ ಇದ್ದೀವಿ, ಎಷ್ಟು ವಿಖ್ಯಾತ ಏಜ್ ಆದರೂ ಕೂಡ ಅವರೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಪರಿಕಲ್ಪನೆ ನಾವು ಏನು ಮಾಡ್ತೀವಿ ಅಂತಂದರೆ, ವಯಸ್ಸಾದಂಗೆ ಆದಂಗೆ ನಮಗೆ ಮುಪ್ಪು ಬರುತ್ತೆ, ನಮ್ಮ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ ಅಂತ ಅನ್ಕೋತೀವಿ. ಅವೆಲ್ಲ ಸುಳ್ಳು ಬಂಧುಗಳೇ. ಬ್ರೈನ್ ಅನ್ನೋದು ಹೇಗಿದೆ ಅಂತಂದರೆ, ಉಪಯೋಗ ಮಾಡ್ತಾ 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 ಇನ್ನೂ ಶಾರ್ಪ್ ಆಗ್ತಾ ಹೋಗುತ್ತೆ. ಇವತ್ತು ನೋಡಿ, ದೊಡ್ಡ ದೊಡ್ಡ ಜಡ್ಜ್ಗಳಿರ್ಬೋದು, ವ್ಯಾತ್ ಖ್ಯಾತ ವಕೀಲರುಗಳಿರ್ಬೋದು, ಎಪ್ಪತ್ತು ಎಂಬತ್ತು ವರ್ಷಗಳಾಗಿದ್ರು ಕೂಡ ಎಷ್ಟು ಚೆನ್ನಾಗಿ ಆರ್ಗ್ಯೂ ಮಾಡ್ತಾ ಇರ್ತಾರಲ್ವ. ಅವ್ರ ಶಕ್ತಿ ಏನು ಕಡಿಮೆ ಆಗಿಲ್ಲ, ಅದು ಅಪ್ಡೇಟ್ ನಾಲೆಡ್ಜು, ಯಾವತ್ತಿಂದೋ ನಾಲೆಡ್ಜ್ ಅಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವ. ಆದ್ದರಿಂದ ನಾವು ಮಾಡಬೇಕಾದ್ದೇನು, ಪ್ರತಿ ಕ್ಷಣದಲ್ಲೂ ಕೂಡ ನಮ್ಮ ವಾಕ್ಯಗಳನ್ನು ನಾವು ಏನು ಉಚ್ಚಾರಣೆ ಮಾಡ್ತೀವ, ನೆಗೆಟಿವ್ ಮಾತಾಡಬಾರ್ದು. ನನ್ನ ಕೈಲಾಗಲ್ಲ, ಮಾಡೋಕ್ಕಾಗೋದಿಲ್ಲ ಹೇಳಬಾರ್ದು. ನಮ್ಮ ಸುತ್ತಲೂ ಕೂಡ ಯಾರೋ ನೆಗೆಟಿವ್ ಮಾತಾಡಿದ್ರೂ ಕೂಡ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತಾ ಇರಬೇಕು. ಈ ಒಂದು ಚಟವನ್ನು ಬೆಳೆಸ್ಕೊಳ್ಳಿ, ಈ ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಈ ಒಂದು ಕಂಟಿನ್ಯೂಸ್ ಆಗಿ ಪದೇ ಪದೇ ನೀವು ಯಾವಾಗ ಪಾಸಿಟಿವ್ ಮಾತಾಡೋಕ್ಕೆ ಶುರು ಮಾಡ್ತೀರೋ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಇಳಿದು ಸಬ್ಕಾನ್ಷಿಯಸ್ ಮೈಂಡು ನಿಮಗೆ ಜಿ ಹುಜೂರ್ ಅಂತಂದ್ಬಿಟ್ಟು ಜೀನಿ ಕಥೆ ಕೇಳಿದ್ದೀರಲ್ಲ, ಹಾಗೆ ನಿಮಗೆ ಬೇಕಾದಂತಹ ಸುಖ ಸೌಲಭ್ಯಗಳನ್ನು ಧಾರಾಳವಾಗಿ ಮಾಡುತ್ತೆ ಬಂಧುಗಳೇ. ಹಾಗಾಗಿ ಬಸವ ಟಿ ವಿನವರು ಕೊಟ್ಟಂತಹ ಈ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಒಂದು ಒಂದು ಕ್ಷೇತ್ರವನ್ನು ನಾವು ಏನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಪ್ರತಿಯೊಂದು ವಿಷಯವನ್ನು ಕೂಡ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ಧನಾತ್ಮಕ ವಾಕ್ಯಗಳನ್ನು ಉಪಯೋಗಿಸೋಣ ಅಂತ ಇವತ್ತು ಪ್ರಮಾಣ ಮಾಡೋಣ. ನಿಮಗೆ ಇದು ಯಾರಿಗೋಸ್ಕರ? ನಿಮಗೋಸ್ಕರ, ನಿಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸ್ಕೊಳ್ಳೋಕ್ಕೋಸ್ಕರ ಮಾಡ್ತೀರಿ ಅಲ್ವಾ? ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ಧನಾತ್ಮಕವಾಗಿ ಮುಂದೆ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರಲಿ ಅಂತ ಬಯಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯವನ್ನು ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.